ತುಮಕೂರಿನಲ್ಲಿ ಈ ದಿನ ತುಮಕೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಆಶ್ರಯದಲ್ಲಿ ಮಾನ್ಯ ಚಂದ್ರಶೇಖರ್ ಗೌಡ್ ಜಿಲ್ಲಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ಶಿವಾಜಿಯವರು, ಶಿವಾಜಿ ಮಹಾರಾಜರು ಒಳ್ಳೆ ಕಾರ್ಯಕ್ರಮ ಇವತ್ತು ಮಾಡಿದ್ರು. ಜನಕರಿಗೆ, ಅದರಲ್ಲೂ ಯುವಕರಿಗೆ ಒಂದು ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು, ಅವರ ಆಶಯಗಳು ಏನಿತ್ತು ಅಂತ ಹೇಳಿ ತಲುಪಿಸುವಂತ ನಿಟ್ಟಿನಲ್ಲಿ ಈ ಜಿಲ್ಲಾ ಕೇಂದ್ರದಿಂದ ಪ್ರಾರಂಭ ಮಾಡಿದ್ದಾರೆ. ಅವರ ಮನದಾಳದ ಚಿಂತನೆ ಪ್ರತಿ ಗ್ರಾಮಗಳಿಗೂ ಇದನ್ನ ರವಾನೆ ಆಗ್ಬೇಕು. ಪ್ರತಿ ಯುವಕರಿಗೂ, ಪ್ರತಿ ಹೆಣ್ಣು ಮಕ್ಳಿಗೂ ಇದು ಸಂದೇಶ ತಲುಪಬೇಕು ಅಂತೇಳಿ ಒಂದು ದೊಡ್ಡ ಮಹಾದಾಸೆ ಅವ್ರಿಗಿದೆ. ಅವ್ರಿಗೆ ಶುಭವಾಗ್ಲಿ. ಹಾಗೇನೆ ಅವ್ರ ಒಂದು ಪುಸ್ತಕ ರೂಪದಲ್ಲೂ ತೊಂಬರ್ ಕೈಪಿಡಿ ಮುಖಾಂತರ ಪ್ರತಿ ಗ್ರಾಮ ಪಂಚಾಯತಿಗಳಿಗೂ ಇದನ್ನ ತಲುಪಿಸ್ಬೇಕು, ಲೈಬ್ರರಿಗಳಿಗೂ ಇದನ್ನ ಕೊಡ್ಲೇಬೇಕು ಅಂತೇಳಿ ಅವರು ಇಚ್ಛೆ ಹೊಂದಿದ್ದಾರೆ. ಅವ್ರಗಳ ಜೊತೆ ನಾವೆಲ್ಲರೂ ಇರ್ತೀವಿ. ಇದು ಈ ಮಾರ್ಗದರ್ಶನ ಏನಿದೆ ಅಂಬೇಡ್ಕರ್ ಅವರು, ಅವ್ರು ನಾವು ಆ ನಾವು ದಾರ್ಶನಿಕ ಅಂತ ಕರಿಬೇಕು, ಬೌದ್ಧ ಬಿಕ್ಕು ಅಂತ ಅವ್ರನ್ನ ಕರಿಬೇಕು, ಅಥವಾ ಒಂದು ಆ ದೇವರು ಅಂತಾನೆ ಕರಿಬೇಕು. ಯಾವ ತರ ಕರೆದ್ರೂನು ಅವ್ರು ಅಂಬೇಡ್ಕರ್ ಅವರು ಇಡೀ ಜಗತ್ತಿಗೆ ತುಂಬಾ ದೊಡ್ಡದಾದಂತ ಮಾರ್ಗದರ್ಶಕರಾಗಿದ್ರು. ಅವರ ನೆನಪು, ಅವರ ವಿಚಾರಧಾರೆಗಳು ಇವತ್ತಿಲ್ಲಿ ಚರ್ಚೆ ಮಾಡ್ಲಾಯ್ತು. ನಮಸ್ಕಾರ.
ಶ್ರೀ ಚಂದ್ರಶೇಖರ್ ಗೌಡ ಅವರ ಕೈಲಿ ಈ ಒಂದು ಕಾರ್ಯಕ್ರಮದ ಸವಿವರವಾದಂಥ ಕರಪತ್ರವನ್ನ ಬಿಡುಗಡೆ ಮಾಡಿಸಿ, ಆ ನಂತರ ತಮ್ಗೆಲ್ರಿಗೂ ಸಹ ಆ ವಿಷಯವನ್ನು ಕೊಟ್ಟು ಐದು ನಿಮಿಷ ಸಮಾಧಾನವಾಗಿ ಓದ್ಕೊಂಡು ಕಾರ್ಯಕ್ರಮನ ಮುಂದುವರಿಸಬೇಕು.
ಒಳಗಡೆ ಬರ.
ಮಾಡ್ಕೊಂಡು ಅವರಿಗೆ ಸ್ವಾತಂತ್ರ್ಯೋತ್ಸವದ ಬೆಲೆ ಏನು ಅಂದ್ರೆ ಗೊತ್ತಿಲ್ಲ, ಪ್ರಾಣ ಬಲಿದಾನಗಳ ವಿಚಾರಗಳಾಗಿ ಅವ್ರಿಗೆ ಗೊತ್ತಿಲ್ಲ, baba saheb ambedkar ಅವರ ಬಗ್ಗೆ ಅವರಿಗೆ ವಿಚಾರ ಗೊತ್ತಿಲ್ಲ, ಸಂವಿಧಾನ ಅಂದ್ರೆ ಏನು ಅಂತ ಅನ್ನೋ ಜನತಾ ಇರ್ತಕ್ಕಂಥ ಪ್ರಶ್ನೆಗಳು ಈಗ ನಮ್ಮ ಮುಂದಿದೆ. ಈಗ ಪ್ರಾಸ್ತಾವಿಕವಾಗಿ ನಾನು ಮಾತಾಡ್ತೇನೆ. ಭಾರತ ವಿವಿಧತೆಯಲ್ಲಿ ಏಕತೆಯನ್ನು ಎತ್ತಿ ಹಿಡಿದಿರುವ ದೇಶ. ಅಂದ್ರೆ ನಮ್ಮಲ್ಲಿ ವಿವಿಧತೆ ಅಂದ್ರೆ ನಮ್ಮಲ್ಲಿ ಅನೇಕ ಭಿನ್ನತೆಗಳಿರ್ತವೆ, ಉಡುಗೆ ತೊಡುಗೆಗಳಲ್ಲಿ, ಭಾಷೆಗಳಲ್ಲಿ ಮತ್ತೆ ಧರ್ಮಗಳಲ್ಲಿ ಬೇರೆ ಬೇರೆ. ಆದ್ರೆ ನಾವೆಲ್ಲರೂ ಕೂಡ ಹೇಳುವಾಗ ಭಾರತೀಯರು ಅಂತ ಹೇಳಿ ಕರೀತಾರೆ. ಇದನ್ನ ವಿವಿಧತೆಯಲ್ಲಿ ಏಕತೆಯನ್ನ ಇರ್ತಕ್ಕಂಥದ್ದೇ ನಮ್ಮ ದೇಶವನ್ನು ಕಂಡಿದೆ. ಸುಮಾರು ಏಳ್ನೂರು ಕಾ ಭಾಷೆಗಳಿವೆ. ಭಾರತ ದೇಶ ಒಂದೇ ಆದರೆ ಏಳ್ನೂರು ಭಾಷೆಗಳಿದ್ದಾವೆ, ನಾಲ್ಕು ಸಾವಿರ ಜಾತಿಗಳಿದ್ದಾವೆ.
ಮತ್ತೆ ಎಂಟು ಹತ್ತು ಹನ್ನೆರಡು ಧರ್ಮಗಳಿದ್ದಾವೆ. ಒಂದೊಂದು ಧರ್ಮಕ್ಕೂ ಕೂಡ ಅವ್ರದೇ ಆದಂಥ ಸಂಸ್ಕೃತಿಯಲ್ಲಿ, ಅವ್ರದೇ ಆದಂಥ ಕಟ್ಟುಪಾಡುಗಳಲ್ಲಿ ಆ ಧರ್ಮಾಚರಣೆಯನ್ನ ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ಇಂಥದನ್ನೆಲ್ಲ ಒಟ್ಟಿಗೆ ಒಂದು ಕಾನೂನಿನ ಅಡಿನಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಒಂದು ಶಿಸ್ತನ್ನು ತರಬೇಕಲ್ಲ, ಆ ಶಿಸ್ತನ್ನು ತರೋದಕ್ಕೋಸ್ಕರನೇ ಭಾರತ ದೇಶಕ್ಕೆ ಬ್ರಿಟಿಷರು ಸ್ವಾತಂತ್ರ್ಯವನ್ನ ಕೊಟ್ಟ ನಂತರ, ಅಂದ್ರೆ ಅದು ಸ್ವತಂತ್ರ ಭಾರತ ಆಯಿತು. ಅಲ್ಲಿವರೆಗೂ ನಾವು ಆಂಗ್ಲೋ ಭಾರತದ ಕಾನೂನುಗಳನ್ನ ನಾವು ಪಾಲನೆ ಮಾಡ್ತಾ ಇದ್ವಿ. ಅಂದ್ರೆ ಇಂಡೋನೇಷ್ಯಾನವರ, ಲಂಡನ್ಸ್ನವರ ಕಾನೂನುಗಳನ್ನ ಭಾರತೀಯರು ನಾವು ಅದನ್ನ ಅಳವಡಿಸ್ಕೊಂಡಿದ್ದೆವು. ಈಗ ನಮ್ಮ ದೇಶ ಇಂಗ್ಲೆಂಡ್ನವ್ರು ಬಿಟ್ಟು ಹೋದ್ಮೇಲೆ, ಫ್ರೆಂಚರು ಬಿಟ್ಟು ಹೋದ್ಮೇಲೆ.
ಇಷ್ಟೊತ್ತು ವಿಸ್ತಾರವಾಗಿ ಈ ಒಂದು ಕಾರ್ಯಾಗಾರದಲ್ಲಿ ಮಾತಾಡಿದ್ದಾರೆ, ಎಲ್ಲ ವಿಚಾರವಂತರು ಮಾತಾಡಿದ್ದಾರೆ. ಯಾರನ್ನೂ ಆ ವಿಚಾರ ತೆಗೆದಾಕಂತ ವಿಚಾರ ಯಾವುದೂ ಮಾತಾಡಿಲ್ಲ. ಶಿವಾಜಿ ನನಗೆ ಯಾವಾಗ್ಲೂ ಕೇಳ್ತ, ನಾನೊಂದು ಕಾರ್ಯಾಗಾರ ಮಾಡ್ಬೇಕು, ನಾನೊಂದು ಕಾರ್ಯಾಗಾರ ಮಾಡ್ಬೇಕು ಅಂತ. ಇವನು ಯಾವ ಕಾರ್ಯಾಗಾರ ಮಾಡ್ತಾನೆ ಶಿವಾಜಿ ಅಂತ ನಾನು ಸತರ ಇವನು ಸುಮ್ಮನೆ ಸುಮ್ಮನೆ ಹೇಳ್ಕೊಂಡು ಓಡಾಡ್ತಾನೆ ಅಂತ. ಏ ಇಲ್ಲ, ನನ್ಗೇನೋ ಐತೆ ನನ್ನ ತಲೆಯಲ್ಲಿ, ನೀವು ಅವಕಾಶ ಕೊಡಲ್ಲ, ನನ್ಗೇನೋ ಒಂದ್ ಮಾಡ್ಬೇಕು ಅಂತಿದ್ದೀನಿ ಅಂತ. ಅದೇನ್ ಮಾಡ್ತಾನೋ ನೋಡೇ ಬಿಡೋಣ ಅಂತ ನಾನು ಮಾಡೇ ಬಿಡಪ್ಪ ಶಿವಾಜಿ, ಅದೇನ್ ಮಾಡ್ತೀಯೋ ನೀನ್, ನಾನು ಇರ್ತೀನಿ, ನೀನ್ ಏನ್ ಬೇಕೋ ಮಾಡು ಅಂದೆ. ಬಟ್ ಆ ಥರ ಆಸೆ ಇದ್ದಿದ್ದು ಜಾಸ್ತಿ. ಸ್ವಾಮಿಗೆ ಐನೂರು ಜನ ಊಟಕ್ಕೆ ಕೇಳ್ಬಿಟ್ಟವ್ರೆ. ಸ್ವಾಮಿ ನಾನು ಕೇಳ್ದ, ಅಣ್ಣ ಶಿವಾಜಿ ಅಣ್ಣ ಐನೂರು ಜನ ಊಟ ಹೇಳ್ತೈತೆ, ಹೆಂಗ್ ಮಾಡೋಣ ಅಂತ. ಏ ಬೇಡ ಇರೋ, ಅವನು ಭಾರಿ ಉಂಬತನವಾಗವ್ನೆ, ನಮ್ ಜನ ಏಕಾಏಕಿ ಬರಲ್ಲ, ನೀನ್ ಅಷ್ಟೊಂದು ತಲೆ ಕೆಡಿಸ್ಕೊಬೇಡಪ್ಪ, ಅಷ್ಟು ಮಾಡ್ತಾ ಇರೋದಾತ ಜನನ ಎಷ್ಟು ಮಟ್ಟಿಗೆ ಸೇರಿಸ್ತಾನೋ, ಏನ್ ಅಷ್ಟೊಂದ್ ಜನಕ್ಕೆ ಏನ್ ಬೇಡ ಅಂತ ಹೇಳಿದ್ದೆ. ಅದಕ್ಕೆ ಇವತ್ತು.
ಇವತ್ತಿನ ಕಾರ್ಯಕ್ರಮ ಏನು ಆಯೋಜಿಸಿದ್ದೀರಾ, ತುಂಬಾ ಧನ್ಯವಾದಗಳು. ಬಹಳ ಒಳ್ಳೆ ಕಾರ್ಯಕ್ರಮ ಇವತ್ತು. ಸಂವಿಧಾನದ ಬಗ್ಗೆ ಸಾಕಷ್ಟು ವಿವರಗಳು ಬಂದವೆ, ಮುಂದೆ ಸಮಯದ ಕೊರತೆ ಇದೆ. ಸಂವಿಧಾನ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿವಸದಲ್ಲಿ ಬರೆದಿದ್ದಾರೆ ಅಂತ ಹೇಳಿ ಇವತ್ತು ನಮಗೆಲ್ಲರಿಗೂ ಗೊತ್ತಿದೆ. ಅದು ಎಷ್ಟು ಕಷ್ಟಪಟ್ಟು ಬರೆದಿದ್ದಾರೆ. ಇವತ್ತು ನಮ್ಮ ದೇಶ ಇಡೀ ಜಗತ್ತಿನಲ್ಲಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಮ್ಮ ದೇಶ ಇದು. ಈ ದೇಶದಲ್ಲಿ ನಮ್ಮ ಈ ಸಂವಿಧಾನದಿಂದ ನಮಗೆ ಸಮಾನತೆ ಏನು ಸಿಗ್ತಾ ಇದೆ ಅಲ್ಲ, ಇದು ಬಹಳ ಗ್ರೇಟ್. ಇದು ಉದಾಹರಣೆಗೆ ಒಂದು ಐದಾರು ವರ್ಷ ಹಿಂದೆ ಮುಸ್ಲಿಂ ಸಮುದಾಯಕ್ಕೆ ಸಿ ಎ ಎ ಮತ್ತೆ ಎನ್ ಆರ್ ಸಿ ಅಂತ ಹೇಳಿ ಏನು ಇವತ್ತಿನ ಸರ್ಕಾರ ಇದೆಯಲ್ಲ, ಸಿಟಿಸನ್ಸ್ ಅಮೆಂಡ್ಮೆಂಟ್ ಆಕ್ಟ್ ಅಂತ ಹೇಳಿ ಒಂದೇನೋ ತಗೊಂಡ್ಬಂದಿರಲ್ಲ ಇವರು, ಆವಾಗ ಯಾವ ತರ ಹೋರಾಟ ಆಗಿದೆ ಅಂತ ಹೇಳಿ ನೀವೆಲ್ಲ ನೋಡಿದ್ದೀರ. ಆ ಹೋರಾಟ ಎಲ್ಲಿ ಎಲ್ಲಿ ಅವಕಾಶ ಸಿಕ್ಕಿದ್ದು ನಮ್ಗೆ? ಇದೇ ಸಂವಿಧಾನದಿಂದ ನಮ್ಗೆ ಅವಕಾಶ ಸಿಕ್ಕಿದೆ. ಆ ಹೋರಾಟದಿಂದ ನಾವು ಇವತ್ತು ನಿಮ್ ನಮ್ಮಿಂದೆಲ್ಲ ನಾವು ಇವತ್ತು ಆರಾಮಾಗಿ ನಿಂತ್ಕೊಂಡು ಒಂದು ಈಕ್ವಾಲಿಟಿ ಮತ್ತು ಸಮಾನತೆಯಿಂದ ನಾವು ಎದ್ದು ಬಾಳ್ತಾ ಇದ್ದೀವಿ. ಅದೇ ಸಂವಿಧಾನ ಏನಾದರೂ baba saheb ambedkar ಅವರು ಅವತ್ತು ಬರದೇ ಇದ್ದ ಕಾರಣ ನಾವು ಇವತ್ತು ಎಲೆಕ್ಷನ್ ಅಲ್ಲಿ ಚುನಾವಣೆ ಮಾಡೋಕ್ಕಾಗ್ತಿರಲಿಲ್ಲ, ಓಟು ಹಾಕೋಕ್ಕಾಗ್ತಿರಲಿಲ್ಲ, ಸಮಾನತೆ ನಮ್ಗೆ ಸಿಗ್ತಿರಲಿಲ್ಲ. ರಾಜಕೀಯವಾಗಿ ಇವತ್ತು ಏನ್ ನಡೀತಾ ಇದೆ, ಸುಳ್ಳು ಜಾಸ್ತಿ ಇವತ್ತು ಎದ್ದು ಕಾಣ್ತಾ ಇದೆ. ರಾಜಕೀಯವಾಗಿ ಇವತ್ತೇನು ಇವತ್ತಿನ ಯುವಕರಿಗೆ ದಾರಿ ತಪ್ಪಿಸುವ ಕೆಲಸ ಜಾಸ್ತಿ ನಡೀತಾ ಇದೆ. ನಮ್ಮ ಎ I C ಸಿಯಿಂದ ಆಗ್ಲಿ ಕೆ ಪಿ ಸಿ ಸಿಯಿಂದ ಆಗ್ಲಿ ಇದರ ಬಗ್ಗೆ ಗಮನ ಕೊಟ್ಟು ಪ್ರತಿ ಒಂದು ಕ್ಷೇತ್ರಗಳಲ್ಲಿ ಇದರ ಅರಿವು ಕಾರ್ಯಕ್ರಮ ಮಾಡಿ ಅಂತ ಹೇಳಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರೂ ಸಹ ಸೋಷಿಯಲ್ ಮೀಡಿಯಾ ಮುಖಾಂತರನೂ ಸಹ ಇದನ್ನು ನಾವು ಮುಂದುವರಿಸ್ಕೊಂಡು ಹೋದಾಗ ಮಾತ್ರ ರಾಜಕೀಯವಾಗಿ ಮತ್ತೆ ಕಾನೂನಾತ್ಮಕವಾಗಿ ಸರಿ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳುತ್ತಾ, ಇವತ್ತಿನ ಕಾರ್ಯಕ್ರಮ ಏನು ನಮ್ಮ ಶಿವಾಜಿಯವರು ಮುಂದಾಳತ್ವ ತಗೊಂಡು ಮಾಡಿದ್ದಾರೆ, ಯಶಸ್ವಿ ಆಗಿದೆ ಕಾರ್ಯಕ್ರಮ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಪರಿಣಿತ ಅಂತಕ್ಕಂಥದ್ದನ್ನಲ್ಲ, ಕೆಲವಾರು ವಿಚಾರಗಳಲ್ಲಿ ನಾನು ಹೇಳಬೇಕು ಅಂತ ಹೇಳಿದ್ರೆ ಭಗವದ್ಗೀತೆ ಇರ್ಬೋದು, ಕುರಾನ್ ಇರ್ಬೋದು, ಮತ್ತೆ ಬೈಬಲ್ ಇರ್ಬೋದು, ಇವೆಲ್ಲದಕ್ಕಿಂತಲೂ ಪರಮಶ್ರೇಷ್ಠವಾದದ್ದು ಸಂವಿಧಾನ ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಯಾವ ಬೈಬಲ್ಲು ಏನು ಮಾಡೋಕ್ಕಾಗೋದಿಲ್ಲ ಇದ್ರ ಮುಂದೆ, ಯಾವ ಕುರಾನು ಕೂಡ ಏನು ಮಾಡೋಕ್ಕಾಗೋದಿಲ್ಲ. ಭಗವದ್ಗೀತೆನಲ್ಲೂ ಅಷ್ಟೇ, ನಾನು ಅವರವ್ರದೇ ಆದ ಭಗವದ್ಗೀತೆ ಇರ್ಬೋದು, ಹಿಂದೂಗಳು, ಕ್ರೈಸ್ತರು, ಮುಸಲ್ಮಾನರು, ಕುರಾನ್ ಇರ್ಬೋದು. ಆದರೆ ಇವೆಲ್ಲದಕ್ಕಿಂತಲೂ ಮೀರಿದ್ದು ಒಂದು ಸಂವಿಧಾನ ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕಾಗತ್ತೆ. ಸರ್ವ ಜನಾಂಗಗಳ ಮನುಷ್ಯರಿಗಾಗಿ ರಚಿಸಿದ ಸಂವಿಧಾನ. ಮೂವತ್ತ ಮೂರು ಕೋಟಿ ಇರ್ತಕ್ಕಂಥ ಜನಸಂಖ್ಯೆ ಇತ್ತು ಆವತ್ತಿನ ದಿನ ಸಂವಿಧಾನ ರಚನೆ ಮಾಡಬೇಕಾದ್ರೆ.
ಎರಡನ್ನ ತಯಾರು ಮಾಡಿದ್ದಾರೆ. ಸಂವಿಧಾನ ಅವ್ರದ್ದೇ ಆದಂಥ ಒಂದು ಸಂವಿಧಾನವನ್ನು ತಯಾರು ಮಾಡಿ ಅದನ್ನು ಘೋಷಣೆ ಮಾಡಬೇಕು. ಈ ಘೋಷಣೆ ಮಾಡಿ ಈ ಒಂದು ಸಂವಿಧಾನಕ್ಕೂ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನಕ್ಕೂ ಮತ್ತು ಬೇರೆ ನಮ್ಮ ಋಷಿ ಮುನಿಯರು ಬರೆದಿರ್ತಕ್ಕಂಥ ಸನ್ನಿವೇಶಕ್ಕೂ ಒಂದು ತಕರಾರನ್ನು ತಂದು ಈ ದೇಶದಲ್ಲಿ ಒಂದು ಬೆಂಕಿ ಹಚ್ಚಬೇಕು ಅಥವಾ ಒಂದು ಕಿಡಿ ಹಚ್ಚಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಅವರು ಆಗಾಗ್ಗೆ ಪ್ರಧಾನಮಂತ್ರಿಯಿಂದ ಹಿಡಿದು ಅವ್ರು ಹೇಳ್ತಾರೆ ಸನಾತನ ಧರ್ಮ, ಸನಾತನ ಧರ್ಮ ಅಂದರೆ ನಮ್ಮ ಶಿವಾಜಿಯವರು ಹೇಳಿದರು, ಹಿಂದ್ಗಡೆ ಬೇಕು ಇದನ್ನು ಪರ್ಕೆ ಕಟ್ಕೊಂಡು ಹೋಗ್ಬೇಕಾಗಿತ್ತು.